GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಹೇಳುವಂಥದ್ದು ಇಷ್ಟೇ, ಇದನ್ನು ಇದರ ಉಪಯೋಗ ಪಡೆಯುವಂಥದ್ದಾಗಬೇಕು. ಎಲ್ಲ ರೈತರಿಗೆ ನಿಮ್ಮ ಎಲ್ಲ ಈಗ ಮುಂದೆ ಇರೋಂಥ ಹೊಲಗಳು ನೀರು ಹಾಯಿಸಿ ಮುಂದಿನ ಹೊಲಗಳಿಗೆ ಕೂಡ ಅನುಕೂಲ ಮಾಡಿಕೊಡುವಂಥ ಒಂದು ವ್ಯವಸ್ಥೆಯನ್ನ ನಮ್ಮ ರೈತರೇ ನಾವು ಅದನ್ನು ಅನುವು ಮಾಡಿಕೊಡುವಂಥ ಕೆಲಸ ಆಗಬೇಕು. ಯಾಕಂತ ಹೇಳಿದ್ರೆ ನಮ್ಮ ನೀರು ನಮ್ಮ ಹೊಲದ್ದು ಹಾಯಿಸೋದು ಆಯಿತು ಅಂತ ಹೇಳಿದ ತಕ್ಷಣವೇ ಅದನ್ನು ಆ ಗೇಟನ್ನು ಕ್ಲೋಸ್ ಮಾಡಿ ಮುಂದಿನ ಹೊಲಕ್ಕೆ ಅನುಕೂಲ ಮಾಡಬೇಕು. ನಾವು ಅಲ್ಲಿ ಹರಿತಾ ಇರಲಿಕ್ಕೆ ಹಾಗೆ ವೇಸ್ಟ್ ಆಗಿ ಬಿಡುವಂಥದ್ದು ದಯಮಾಡಿ ನಾವು ರೈತ ಕುಟುಂಬದವರು, ರೈತರು ಯಾವತ್ತೂ ಕೂಡ ರೈತರಿಗೆ ನಾವು ಬೆಂಬಲವಾಗಿ ನಿಲ್ಲುವಂಥ ಕೆಲಸವನ್ನು ಆಗಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ತೀನಿ.
ಸರ್, ಈಗ ಮಾಲ್ವಿ ಜಲಾಶಯದ
ಈಗ 4,02,73,000 ರೂಪಾಯಿ ದುಡ್ಡನ್ನ ಆಲ್ರೆಡಿ ಇದೆ ನಮ್ಮ ಹತ್ರ, ಟೆಂಡರು ಆಗಿದೆ. ಈಗ ನೀರಿದೆ ಡ್ಯಾಮ್ನಲ್ಲಿ, ಎಲ್ಲ ಗೇಟ್ಗಳು ತೆಗಿಬೇಕು, ಓಪನ್ ಮಾಡಬೇಕು, ಎಲ್ಲ ಗೇಟಿಗೆ ರಬ್ಬರ್ ಹಾಕಬೇಕು, ಕೆಳಗೆ ಕೂಡ ಬೀಡಿಂಗ್ ಹಾಕಬೇಕು. ಅದಕ್ಕೋಸ್ಕರ ನೀರು ಖಾಲಿ ಆದಮೇಲೆ ಎಲ್ಲ ಗೇಟ್ ರಿಪೇರಿ ಮಾಡಿ ಏನ್ ತೊಂದರೆ ಇಲ್ಲ, ನೀರಾವರಿ ಆಗತ್ತೆ. ಅದರ ಹಿಂದೆ ಎಲ್ಲವೂ ಕೂಡ ಅಂತರ್ಜಲ ಹೆಚ್ಚಿಗೆ ಆಗತ್ತೆ, ಮತ್ತೆ ಏನು ಜಮೀನು ಇಲ್ದಂತವ್ರು ಕೂಡ ಬದುಕುವಂತ ಕೆಲಸ ಆಗತ್ತೆ, ಕೂಲಿ ಕೆಲಸ ಸಿಗತ್ತೆ.
ಸರ್, ಈಗ ಮಾಲ್ವಿ ಡ್ಯಾಮು 49,000 ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತೇಳಿ ಸ್ಟಾಪ್ ಆಗಿತ್ತು ಸರ್. ಆ ಟೈಪು ಮತ್ತೆ ಇಲ್ಲಿ ಯೋಜನೆ ಏನಾದರೂ ಬಿಲ್ ಪೇ ಮಾಡಲಿಲ್ಲ ಅಂದರೆ ಮತ್ತೆ ರೈತರಿಗೆ ಮೋಸ ಆಗ್ಬಾರ್ದಂತ.
ನೋಡಿ, ಅದನ್ನು ಮುಂಚಿತವಾಗಿ ಮಾತಾಡುವಂಥದ್ದು ಏನಿಲ್ಲ.
ಹಾಂ ಸರ್.
ಇವತ್ತು ಏನು ಕರೆಂಟ್ ಬಿಲ್ ಕಟ್ಟಬೇಕು, ಯಾವ ರೀತಿ ಕಾನೂನುಬದ್ಧವಾಗಿ ಏನ್ ಮಾಡಬೇಕು, ಅದನ್ನ ಪ್ರತಿ ವರ್ಷ ಅದನ್ನು ಮಾಡ್ಕೊಂಡು ಬರುವಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕು. ನೀವು ಅದನ್ನ ಹಂಗೆ ಬಿಟ್ರೆ, ಕೋಟಿಗಟ್ಟಲೆ ಆಗೋವರೆಗೆ ಬಿಟ್ರೆ ಮತ್ತೆ ಆ ಸಮಸ್ಯೆ ಬರುತ್ತೆ.
ಈಗ ನಿಮ್ಮ ಇಚ್ಛಾಶಕ್ತಿಯಿಂದ ಈ ಭಾಗದ ರೈತರಿಗೆ ನೀರು ಸಿಗ್ತಾ ಇದೆ ಸರ್.
ಈಗ
ನಾಳೆ ಇಲಾಖೆ ಅವ್ರಿಗೆ ಪೇಮೆಂಟ್ ಮಾಡಿಲ್ಲ ಅಂತೇಳಿ ನೀರು ಸ್ಟಾಪ್ ಆತಂದ್ರೆ ಮತ್ತೆ ಅವ್ರು ನಿಮ್ಮ ಹತ್ರನೇ ಬರ್ತಾರೆ ಸರ್.
ನನ್ನ ಈ ಹಿತಾಸಕ್ತಿಯಿಂದ ಅಲ್ಲ, ಎಲ್ಲ ಪರಮ ಪೂಜ್ಯರ ಆಶೀರ್ವಾದದಿಂದ, ಈ ಕ್ಷೇತ್ರದ ಎಲ್ಲ ನನ್ನ ಅಕ್ಕ ತಂಗಿ ತಾಯಂದ್ರ ಅಣ್ಣ ತಮ್ಮಂದ್ರ ಕೃಪೆಯಿಂದ, ಎಲ್ಲ ಯುವಕರ ಕೃಪೆಯಿಂದ, ಹಿರಿಯ ಜೀವಿಗಳ ಕೃಪೆಯಿಂದ ಈ ಯೋಜನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು.
ಹಾಂ, ಅದೇ ಸರ್, ಅದೇ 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 ಸರ್. ಹಾಂ, ನಾಳೆ ಇಲಾಖೆ ಎಡವಟ್ಟಿಂದ ಆ ಯೋಜನೆ ನೆನೆಗುದಿಗೆ ಬೀಳ್ಬಾರ್ದಲ್ಲ ಸರ್.
ಅವತ್ತಿನ ಸಂದರ್ಭದಲ್ಲಿ ಸಾಧ್ಯನೇ ಇಲ್ಲ.
ಸರ್.
ಜನ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ.
ಭಗವಂತ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಅದಕ್ಕೆ ಯಾವುದೇ ರೈತರಿಗೆ ಕೊರತೆ ಇಲ್ದಂಗೆ, ತೊಂದರೆ ಇಲ್ದಂಗೆ ನೋಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ ಆಗಿರುವಂಥದ್ದು ಕೂಡ.
ಸರ್, ನಿರ್ವಹಣೆ ಜವಾಬ್ದಾರಿ ಯಾರು ಸರ್? ನಿರ್ವಹಣೆ ಜವಾಬ್ದಾರಿ
ನಿರ್ವಹಣೆ ಏಜೆನ್ಸಿ ಇದೆ, ಅವರಿಗೆ ಮೇಂಟೆನೆನ್ಸ್ 5 ವರ್ಷ ಮಾಡ್ಬೇಕು ಅವರು.
5 ವರ್ಷ.
ಅದಾದ್ಮೇಲೆ ಇಲಾಖೆ ಅದನ್ನ.
ಸರ್, ಜುಲೈ ತಿಂಗಳಲ್ಲಿ ಏನು ಸರ್ ಮತ್ತೆ ಕಾರ್ಯಕ್ರಮ ಮಾಡ್ತೀರಾ? ಜುಲೈ ತಿಂಗಳಲ್ಲಿ ಏನು ಸರ್ ಚಾಲನೆ ಸರ್?
ಈ ನಮಗ ಜಾಕ್ಪಾಲಿಗೆ ನೀರು ಬಿತ್ತಂದ್ರೆ ಮುಗೀತು, ಇಮ್ಮಿಡಿಯೇಟ್ ಇನಾಗ್ರೇಷನ್ ಮಾಡ್ಬಿಡೋದು.
ಜುಲೈ ತಿಂಗಳು
ಸರ್, ಇದು ಎಷ್ಟು ತಿಂಗಳುಗಳ ಯೋಜನೆ ಇರುತ್ತೆ ಸರ್?
ಸರ್ ಏನು ರಾಜ್ಯ ಈ
ಅದು ಸತತವಾಗಿ ಹಂಗೆ ರನ್ ಇರುತ್ತಾ?
2 ಕ್ರಾಪ್ ನಿಮಗೆ ಬೆಳೆಗೆ ನೀರು ಕೊಡುವಂಥದ್ದು ವ್ಯವಸ್ಥೆ ಮಾಡೋಣ.
ಈ ಮಾರ್ಚ್ ಮಟ್ಟ ಇರುತ್ತೆ.
ಯಾಕಂದ್ರೆ ರೈತರು ಇವತ್ತು ನೀರು ಒಂದಿದ್ರೆ ಸಾಕು, ನೀವು ಬೇರೆ ಏನು ಮಾಡ್ಲಿಕ್ಕೆ ಹೋಗ್ಬೇಡಿ.
ಬಾಯ್ಬಿಟ್ಟು ಹೇಳಿದ್ರೆ ಬೇಕಾದ್ರೆ.
ಇದರ ಜೊತೆಗೆ ರೈತರ ಪರಿಕರಣಗಳನ್ನ ಏನಿರುತ್ತೆ ಎಕ್ವಿಪ್ಮೆಂಟ್ಸ್, ಅದು ಸರ್ಕಾರ ಉಚಿತವಾಗಿ ಕೊಡುವಂಥದ್ದಾಗಬೇಕು. ಬೇರೆ ಬೇರೆ ದೇಶದಲ್ಲಿ ಬಹಳ ಅಡ್ವಾನ್ಸ್ ಟೆಕ್ನಾಲಜಿ ಇದೆ, ಇವೆಲ್ಲ ನಮ್ಮ ರೈತರಿಗೆ ಸಿಗಬೇಕು, ಹೌದೋ ಇಲ್ಲೋ?
ಸರ್, ಈ ಮೂಲಕ ರೈತರಿಗೆ ಏನು ಹೇಳ್ತೀರಾ ಸರ್, ಈ ಭಾಗದ ರೈತರಿಗೆ?
ನಾನು ಹೇಳುವಂಥದ್ದು ಇಷ್ಟೇ, ಇದನ್ನು ಇದರ ಉಪಯೋಗ ಪಡೆಯುವಂಥದ್ದಾಗಬೇಕು. ಎಲ್ಲ ರೈತರಿಗೆ ನಿಮ್ಮ ಎಲ್ಲ ಈಗ ಮುಂದೆ ಇರೋಂಥ ಹೊಲಗಳು ನೀರು ಹಾಯಿಸಿ ಮುಂದಿನ ಹೊಲಗಳಿಗೆ ಕೂಡ ಅನುಕೂಲ ಮಾಡಿಕೊಡುವಂಥ ಒಂದು ವ್ಯವಸ್ಥೆಯನ್ನ ನಮ್ಮ ರೈತರೇ ನಾವು ಅದನ್ನು ಅನುವು ಮಾಡಿಕೊಡುವಂಥ ಕೆಲಸ ಆಗ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ನೀರು ನಮ್ಮ ಹೊಲದ್ದು ಹಾಯಿಸೋದು ಆಯಿತು ಅಂತ ಹೇಳಿದ ತಕ್ಷಣವೇ ಅದನ್ನ ಆ ಗೇಟನ್ನು ಕ್ಲೋಸ್ ಮಾಡಿ ಮುಂದಿನ ಹೊಲಕ್ಕೆ ಅನುಕೂಲ ಮಾಡಬೇಕು. ನಾವು ಅಲ್ಲಿ ಹರಿತಾ ಇರ್ಲಿಕ್ಕೆ ಹಂಗೆ ವೇಸ್ಟ್ ಆಗಿ ಬಿಡುವಂಥದ್ದು ದಯಮಾಡಿ ನಾವು ರೈತ ಕುಟುಂಬದವರು, ರೈತರು ಯಾವತ್ತೂ ಕೂಡ ರೈತರಿಗೆ ನಾವು ಬೆಂಬಲವಾಗಿ ನಿಲ್ಲುವಂಥ ಕೆಲಸವನ್ನು ಆಗಬೇಕಂತೇಳಿ ನಾನು ವಿನಂತಿ.